ಅವರೆಲ್ಲ ಅಚ್ಚುಕಟ್ಟು ಭಾಗದ ರೈತರು. ಭದ್ರಾ ಜಲಾಶಯದಿಂದ ನಾಲೆಗೆ ನೀರು ಹರಿಸಿ 11 ದಿನ ಕಳೆದರೂ ಕೊನೆ ಭಾಗಕ್ಕೆ ನೀರು ಹರಿದಿಲ್ಲ. ಈಗಾಗಲೇ ಭತ್ತ ನಾಟಿಗೆ ಸಕಲ ಸಿದ್ಧತೆಯನ್ನ ರೈತರು ಮಾಡಿಕೊಂಡಿದ್ದು, ನಾಲೆಗೆ ನೀರು ಹರಿಯದೇ ಇರುವುದು ರೈತರಲ್ಲಿ ಆತಂಕ ಉಂಟು ಮಾಡಿದೆ. ಈ ಕುರಿತು ವರದಿ ಇಲ್ಲಿದೆ.
ಭದ್ರಾ ಜಲಾಶಯದಿಂದ ನಾಲೆಗೆ ನೀರು ಹರಿದು 11 ದಿನ ಕಳೆದರೂ ಕೊನೆ ಭಾಗಕ್ಕೆ ಬಾರದ ನೀರು. ನಾಲೆಗೆ ನೀರು ಬರದ ಕಾರಣ ರೈತರಲ್ಲಿ ಮನೆ ಮಾಡಿದ ಆತಂಕ. ನಾಲೆಯ ಹೂಳು ತೆಗೆದು ಕೊನೆ ಭಾಗಕ್ಕೆ ನೀರು ಹರಿಸುವಂತೆ ರೈತರ ಪಟ್ಟು. ನೀರಿಲ್ಲದೆ ಹೂಳು ತುಂಬಿಕೊಂಡು ಬರಿದಾಗಿರುವ ನಾಲೆಗಳು, ನಾಲೆಗೆ ನೀರು ಬರದೆ ಆತಂಕಗೊಂಡಿರುವ ರೈತರು. ಈ ದೃಶ್ಯ ಕಂಡು ಬಂದಿದ್ದು Davanagere ಯ ಬಾತಿ ಗ್ರಾಮದಲ್ಲಿ. ಹೌದು, ಭದ್ರಾ ಜಲಾಶಯದಿಂದ ನಾಲೆಗೆ ನೀರು ಹರಿಸಲು ಪ್ರಾರಂಭಿಸಿ 11 ದಿನಗಳಾದರೂ ಅಚ್ಚುಕಟ್ಟು ಕೊನೆ ಭಾಗಕ್ಕೆ ಹರಿದಿಲ್ಲ. 11 ದಿನಗಳ ಅವಧಿಯಲ್ಲಿ ಎಡ ಮತ್ತು ಬಲ ನಾಲೆಗಳಿಗೆ 26,309 ಕ್ಯೂಸೆಕ್ ನೀರು ಹರಿಸಲಾಗಿದ್ದರೂ ಕೂಡ ನೀರು ಕೊನೆ ಭಾಗಕ್ಕೆ ತಲುಪಿಲ್ಲ. ಡ್ಯಾಂ ತುಂಬಿದೆ ಎಂಬ ಸಂತಸದಲ್ಲೂ ನಾಲೆಯಲ್ಲಿ ನೀರಿನ ಕೊರತೆ ಕಾಡುತ್ತಿದೆ. ರೈತರು ಈಗಾಗಲೇ ಭತ್ತ ನಾಟಿ ಮಾಡಲು ಸಕಲ ಸಿದ್ಧತೆ ಮಾಡಿಕೊಂಡಿದ್ದು, ಕೊನೆ ಭಾಗಕ್ಕೆ ನೀರು ಹರಿಯದೇ ಇರುವುದು ರೈತರಲ್ಲಿ ಆತಂಕ ಉಂಟು ಮಾಡಿದ್ದು, ಕೂಡಲೇ ಜಿಲ್ಲಾಧಿಕಾರಿಗಳು ತಕ್ಷಣ ರೈತರ ಸಂಕಷ್ಟಕ್ಕೆ ಧಾವಿಸಬೇಕೆಂದು ರೈತರು ಮನವಿ ಮಾಡಿದ್ದಾರೆ.
ಭದ್ರಾ ನೀರು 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 ಭದ್ರೆಯಿಂದ ನೀರು ಎತ್ತಿ ಈಗ ಒಂದು 5-6 ದಿವಸ ಆದರೂ ಇಲ್ಲಿ ತೈಲಂಡಿ ಒಟ್ಟು ನೀರು ಬಂದಿಲ್ಲ. ಒಂದು ದಿವಸ ಒಂದು ಬರೋದು ನೀರು ಯಾವಾಗಲೂ, ಈ ಸಲ ಬಂದೇ ಅಲ್ಲ. ಸುಮ್ಮನೆ ಅವಾಗ ಒಳಗೆ ಎತ್ತಿದ್ರು, ಅವಾಗ 70-75 ಅಡಿಗೆ ಎತ್ತಿದ್ರು ಚಾನಲ್ಗಳಿಗೆ. ಅವಾಗ ಕೆರೆ ಕಟ್ಟಿರೋ ಮ್ಯಾಗಳಾರೆಲ್ಲ ತುಂಬ್ಸ್ಕೊಂತಿದ್ರು. ಈಗ ಯಾವುದೂ ಇಲ್ಲ. ಈಗ ನೀರು ಎತ್ತಿದ ಕೆರೆ ಕಟ್ಟಿ ತುಂಬಿಸಿದ್ರೆ ಕೆಳಗಳ ರೈತರು ಭತ್ತ ಮಾಡೋ ಅಂಥವ್ರು ಏನು ಮಾಡ್ಬೇಕು? ಮುಂದೆ ಈ ತಿಂಗಳು ಹೋತು, ಸೆಪ್ಟೆಂಬರ್ ತಿಂಗಳು ಬಂದರೆ ಮುಂದೆ ಮೂಡುಗಳಿ ಬರುತ್ತೆ. ಭತ್ತ ಹೆಂಗೆ ಬೆಳಿಬೇಕು, ಹೆಂಗೆ ತೆನೆ ಕೀಳ್ಬೇಕದು? ಈಗಾದರೂ ಚಾನಲಿಗೆ ಒಟ್ಟು ನೀರು ಬಂದಿಲ್ಲ. ಚಾನಲಾಗ ನೀರುಗಳು ನೀರು ಬಂದರೂ ಹೋಗೋ ಒಂದು ಪರಿಸ್ಥಿತಿ ಈಗ ಚಾನಲ್ಗಳು ಇಲ್ಲ, ಹೂಳು ತುಂಬ್ಕೊಂಡಿದ್ದಾವೆ. ಚಾನಲ್ ಅಧಿಕಾರಿಗಳು ಯಾರು ಆ ಚಾನಲ್ ಮೇಲೆ ಅಡ್ಡಾಡ್ತಾ ಇಲ್ಲ. ಸೊ ಯಾವುದೂ ಇಲ್ಲ. ಏನು ಹೆಂಗೆ ಯಾವ್ದಾರು ಈಗಾದರೂ ಬಂದು ಚಾನಲ್ ಮೇಲೆ ನೋಡಿ ಸಿಚುವೇಶನ್ ಯಾವುದು ಕರೆಕ್ಟ್ ಐತೆ ಅಂತ ತೆಗ್ಸಿ ಕೆಳಗೆ ಹೋದರೆ ನೀರು ರೈತರು ಉಳಿತಾರೆ. ಇಲ್ಲಾಂದರೆ ಮತ್ತು ಡ್ಯಾಮ್ ತುಂಬಿದರೂ ಏನು ಬೆಳೆಯೋಕ್ಕಾಗಲ್ಲ, ಮತ್ತು ರೈತರು ಸಾಯ್ತಾರೆ.
ಕಳೆದ ಬೇಸಿಗೆ ಹಂಗಾಮಿನಲ್ಲಿ ರೈತರು ಭೀಕರ ಬರದಿಂದ ಬಸವಳಿದಿದ್ದರು. ಇದೀಗ ಭದ್ರಾ ಜಲಾಶಯ ತುಂಬಿದ್ದು ಅಚ್ಚುಕಟ್ಟು ಕೊನೆ ಭಾಗಕ್ಕೆ ನೀರು ಬಾರದೇ ಇರುವುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ನಾಲೆಗಳಲ್ಲಿ ಹೂಳು ತುಂಬಿದ್ದರಿಂದ ನೀರು ಕೊನೆ ಭಾಗಕ್ಕೆ ತಲುಪುತ್ತಿಲ್ಲ ಎಂದು ರೈತರು ಆಕ್ರೋಶ ಹೊರಹಾಕಿದ್ದಾರೆ. ರೈತರ ಸಹನೆಯ ಕಟ್ಟೆ ಒಡೆಯುವ ಮುನ್ನ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ನೀರು ನಿರ್ವಹಣೆಯನ್ನು ಸಮರ್ಪಕವಾಗಿ ಮಾಡುವಂತೆ ಕ್ರಮ ಕೈಗೊಳ್ಳಬೇಕು. ಅಷ್ಟೇ ಅಲ್ಲದೆ ಮಳೆಗಾಲದ ಹಂಗಾಮಿನ ಭತ್ತ ಬೆಳೆಗೆ ಸೂಕ್ತ ರೀತಿಯಲ್ಲಿ ನೀರು ಒದಗಿಸಬೇಕೆಂದು ರೈತರು ಮನವಿ ಮಾಡಿದ್ದಾರೆ.
ನೋಡಿರಿ ಸರ್, ನೀರು ಯಾಕೆ ಬರ್ತಲ್ಲ ಅಂದ್ರೆ ಈಗ 2 ವರ್ಷ ಮಳೆಗಾಲನೂ ಅದ್ರಾಗಿತ್ತು, ನೀರು ಬರಲಿಲ್ಲ.
ಒಂದು ಈಗ ಮಳೆಗಾಲ ಆಗಿದೆ, ಡ್ಯಾಮ್ ತುಂಬ ನೀರು ಇದೆ, ಆದರೂ ನೀರು ಬರ್ತಾಯಿಲ್ಲ. ಸುಮ್ಮನೆ ಹೊಳೆಗೆ ಬೇಕೋ ಬಿಟ್ಟು ಸುಮ್ಮನೆ ಹರಿಸಿ ಹೋಗಿ ಆ ಸಮುದ್ರ ಕೂಡಿಸ್ತಾರೆ. ಇಲ್ಲಿ ಬೆಳೆಯೋಂಥದ್ದು ಬೆಳೆದು ಅನ್ನ ಕೊಡೋಂಥ ರೈತ್ರಿಗೆ ನೀರಿಲ್ಲ. ಸುಮ್ಮನೆ ಅಲ್ಲಿ ಎತ್ತ ಬೇಕು ಬೇಕಾ ಬಿಟ್ಟು ಕೊಟ್ಟು ಎಲ್ಲಿ ಬೇಕಲ್ಲಿ ನೀರನ್ನು ಪೋಲು ಮಾಡ್ತಾ ಇದ್ದಾರೆ. ಆಮೇಲೆ ಈ ಚಾನಲ್ ನೋಡಿದರೆ ಅಷ್ಟು ಉಕ್ತಿಯಾಗಿ ಹೋಗೈತೆ, ಹೂಳು ತುಂಬಿ ಹೋಗೈತಿ. ಇದನ್ನು ಹೂಳು ತೆಗಿತಾ ಇಲ್ಲ. ಆಮೇಲೆ ಇಲ್ಲಿ ಯಾರು ಬಂದು ನೋಡ್ತಾ ಇಲ್ಲ. ನೀರು ಏನಾದ್ರು ಜಮಾಯಿಸಿ ಬಂದು ಮಳೆ ಗಿಳಿ ಬಂದು ಜಮಾಯಿಸಿ ಬರ್ಬೇಕಾದ್ರೆ ಎಲ್ಲರೂ ಬಂದಿರ್ತಾರೆ. ಇಲ್ಲಿ ಚಾನಲ್ ಡಿಪಾರ್ಟ್ಮೆಂಟವ್ರು ಬರ್ತಾರೆ, ಎಲ್ಲರೂ ಬರ್ತಾರೆ. ಯಾಕೆ ನೀರು ಹರಿತಿರ್ತೈತಲ್ಲ ತೋರ್ಸೋಕ್ಕೆ. ನಾವು ತಂದು ಬಿಟ್ವಿ ಅಂತ ದೊಡ್ಡದಾಗಿ ಇಲ್ಲಿ ಕೊಚ್ಕೊಳಕ್ಕೆ ಬರ್ತಾರೆ ಅಷ್ಟೇ. ಬಿಟ್ಟರೆ ಈ ಬಾಕಿ ಟೈಮ್ನಾಗ ನೋಡಿರಿ ಚಾನಲ್ ಅದೊಂದು ಕ್ಲೀನ್ ಮಾಡೋಂಗಿಲ್ಲ, ಯಾವ ಥರದ್ದಿಲ್ಲ. ಕತ್ಲಾಗ ಯಾರು ಬಂದು ಚಾನಲ್ ಯಾವುದೋ ರಸ್ತೆ ಯಾವುದೋ ಹೊತ್ಕೊಂಡ್ ಬೀಳೋದು ಊಟ ಗಿಡ ಗಂಟೆಗೆ ಹೋಗಿ ಬಿದ್ದು ಕಾಲ್ಗೆ ಮುರ್ಕೊಂಡು ಅವ್ನು ತೋರ್ಸ್ಕೊಳಕ್ಕೆ ಆಸ್ಪತ್ರೆ ದುಡ್ಡು ಇಲ್ದಂಗೆ ಆಗ್ತಾನೆ.
ನೋಡಿ ಸರ್, ನಮಗೆ ಭದ್ರಾ ಅಚ್ಚುಕಟ್ಟಿನ ಕೊನೆ ಭಾಗದ ನಮ್ಮದು ಇದು. ನಮ್ಮಿಂದ ಇನ್ನೂ 3 ಕಿಲೋಮೀಟ್ರ್ ಹೋಗ್ಬೇಕಾಯ್ತು. ಅವರೆಲ್ಲ ಬಂದ್ ಮಾಡಿ ನೀರು ಬರಲ್ಲ ಅಂತ ಸುಮ್ಮನಾಗಿದ್ದಾರೆ. ಕುಂದವಾಡದಿಂದ 5 ಕಿಲೋಮೀಟ್ರಲ್ಲಿ ನಾವು ಅದೇವಿ. 2022-23ರಲ್ಲಿ 70 ಅಡಿ ನೀರಿತ್ತು. 100 ದಿವಸ ಕೊಡ್ತೇವೆ ಅಂದು 10 ದಿವಸ ಬಂದ್ ಮಾಡಿ ಏಕ್ದಮ್ ತೀರ್ಮಾನ ತಗೊಂಡ್ಮ್ಯಾಗ ನಮ್ಮ ಹಳೆ ಬಾತಿ ಒಂದೇ ಭಾಗದಾಗ ಸುಮಾರು 5 ಲಕ್ಷ ರೂಪಾಯಿ ಭತ್ತ ಬೀಜದಲ್ಲಿ 3 ಕೋಟಿ ರೂಪಾಯಿ ವಹಿವಾಟು ನಿಂತುಬಿಡ್ತು. ಆಯಿತು ಬಿಡು, ಮಳೆ ಕಮ್ಮಿ ಆಗೈತೆ ಅಂತ ಸುಧಾರಿಸ್ಕೊಂಡವಿ. ಈ ಸಲ ಯಥೇಚ್ಛವಾಗಿ ನೀರು ಬಂದು ಡ್ಯಾಮು ನೀರು ಒಳಗೆ ಬಿಟ್ಟರು. ಅದನ್ನು ನೀರು ಬಿಟ್ಟು 5 ದಿನದಲ್ಲಿ ನಮ್ಗೆ ನೀರು ಬರ್ತಿತ್ತು ಯಾವಾಗಲೂ. ನಾವು 30 ವರ್ಷ ಸರ್ವೀಸ್ ನಮ್ಮ ನೀರಾವರಿ ಹೊಲದ ಇದ್ರಾಗ 30 ವರ್ಷ ಸರ್ವೀಸ್ನ್ಯಾಗ ಈ ಸಲ ನೀರು ಬಿಟ್ಟು 12 ದಿವಸ ಆದ್ರೆ ನೀರು ಬಂದಿಲ್ಲ. ನಾಟಿ ಮಾಡ್ಲಿಕ್ಕೆ ಸಸಿ ಬಂದಿದೆ. ಈಗ 8 ದಿವಸ ಕೆಳಗೆ ನೀರು ಆಗ್ಬೇಕಾಯ್ತು. ಆದರೆ ಈಗೂ ಕಾಲ ಮಿಂಚಿಲ್ಲ. ಅಟ್ ಪ್ರೆಸೆಂಟ್ ಇನ್ನೊಂದು ವಾರದಲ್ಲಿ ನಮ್ಗೆ ನೀರು ಕೊಡಲೇಬೇಕು ರೀ. ಇದಕ್ಕೆ ಭಾಳ ನೋವು ನೊಂದ್ಕೊಂಡು ಮಾತಾಡ್ತಾ ಇದ್ದೀವಿ ನಾವು. ಯಾವ ಇದು ದ್ವೇಷ ಏನಿಲ್ಲ, ನಮ್ಮ ಬದುಕಕ್ಕಾಗಿ ಅನ್ನ ಕೊಡೋ ರೈತರು, ಬೇರೆ ಏನಲ್ಲ. ನಾವು ಗುಟ್ಕಾ ಕೊಡೋರಲ್ಲ, ಅನ್ನ ಕೊಡೋರು.
ಒಟ್ಟಿನಲ್ಲಿ ಅಚ್ಚುಕಟ್ಟು ಕೊನೆ ಭಾಗಕ್ಕೆ ನೀರು ಹರಿಯದೇ ಇರುವುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಇನ್ನಾದರೂ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಕೊನೆ ಭಾಗಕ್ಕೆ ನೀರು ಹರಿಸಲು ಕ್ರಮ ಕೈಗೊಳ್ಳುತ್ತಾರಾ ಎಂದು ಕಾದು ನೋಡಬೇಕಿದೆ.